ಇವ ತಡಾಕಿಲೆ ಹೊತ್ತಾತಲ್ಲ ಇವ, ಆ ಬುಟ್ಟಿ ಮಾರಾನಂತೆ ಕೊಂದಿಟ್ಟು ನಿಂತ್ನಿ, ತಡಾಕಿಲೆ ಹೊತ್ತ ಆಗ್ಬಿಡ್ತು. ಮನಿಗೆ ಹೋಗಿ ಬೇರೆ ರೊಟ್ಟಿ ಬಡಿಬೇಕು ಇನ್ನು ಮ್ಯಾಲ. ಪಲ್ಯ ಆಟ ಮಾಡಿಟ್ಟ ನಾನು. ಇವ ನನ್ನ ಗಂಡ ಹೊಲದಿಂತ್ರ ಬರ್ತಾನೆ ಇವ ಊಟಕ್ಕೆ, ಲಘು ಲಘು ಹೋಗಿ ರೊಟ್ಟಿ ಬಡಿಬೇಕು. ಈ ಟೇಮು ಓಡ್ತತ್ ನೋಡ್ ಒಂದ್ ಅಳತಿ, ಬಡ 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 ರನ್ನಿಂಗ್ ರೇಸ್ ಹಚ್ಚಿದಾರಂಗ ಓಡಾಕತ್ತಿ ಬಿಡ್ತತಿ. ಅಲ್ಲಿ ನೋಡಿರ್ ನನಗ ಎರಡ ಮಿನಿಟ್ ನಿಂತನಿ ಅನ್ಸೈತಿ, ನೋಡಿದ್ರ ಒಂದ್ ತಾಸ ಆತ್ ನಾ ಮನಿ ಬಿಟ್ಟು ಬಂದು. ಇವ ಈ ಟೇಮಿಗೆ ಬೇರೆ ಕೆಲಸ ಇಲ್ಲ ನೋಡು, ಓಡೋದು ಒಂದ. ಏನಾಕಲ್ಲ ಕೈತಾಗ ಹೋಗಿದ್ದೆಲ್ಲ? ನಾನಾ ಸುನಂದ ಇಲ್ಲೇ ಸಂಗ್ಯಾನ ಅಂಗಡಿ ಮಠ ಹೋಗಿದ್ನಿ, ಒಂದಿಟ್ಟು ಉದ್ರಿ ಕೊಡೋದಿತ್ತ ಅಂತ. ಅದಕ್ಕ ಬದ್ನಿಕಾಯಿ ಹರಿದಿದ್ದು ಪಟ್ಟಿ ರೊಕ್ಕ ಬಂದಿದ್ದುವ, ಕೊಟ್ರಾತು ಮತ್ತೆ ಇಲ್ದಾಗ ತರಾಕ್ ಬರ್ತೈತೆ ಅಂತ ಹೇಳಿ ಅವ್ನ ಅಂಗಡಿ ಕಡೆ ಹೋಗಿದ್ನಿ. ಅಲ್ಲೇ ಅವ್ರ ಓಣ್ಯಾಗನ ಬುಟ್ಟಿ ಮರ ಬಂದಿದ್ವ, ಅವನಂತೆ ಕೊಂದಿಟ್ಟು ನಿಂತ್ನಿ, ಹಂಗಾಗಿ ಹೊತ್ತಾಗ್ಬಿಡ್ತು ನೋಡುದ. ಹೊಸ ತಂದೆನ ಕಲವಕ ಇದನ್ ಬುಟ್ಟಿನ? ಹೂನ ಸುನಂದ, ಹೊಸ ತಗೊಂಡ್ ನೋಡಿ ಈಗದ ಚಲೋ ಬಂದಿದ್ದುವ ಬುಟ್ಟಿ. ಹ್ಞೂ ದೊಡ್ಡ ದೊಡ್ಡ ಚಲೋ ಇದ್ದುವು, ಇದಕ್ಕಿಂತ ಸಣ್ಣವು ಇದ್ದುವು ದೊಡ್ಡವು ಇದ್ದುವು. ನನಗ ಇದ ಇರ್ಲಂತೇಳಿ ತಗೊಂಡಿ. ಬದ್ನಿಕಾಯಿ ಹಾಕಿದ್ವಿಯಲ್ಲ ಹೊಲ್ದಾಗ, ಎರಡ ಬುಟ್ಟಿ ಆಗ್ಬಿಟ್ಟಾವೇವ, ತುಂಬುದು ಸುರುವುದು ತುಂಬುದು ಸುರುವುದು ಆಗ್ಬಿಟ್ಟತಿ. ಅದಕ್ಕ ಇನ್ನೊಂದಾದ್ರ ಚಲೋ ಆಕತ್ತಂತೇಳಿ ತಗೊಂಡ್ ನಾನ ಇದನ್ನ. ಚಲೋ ಐತಿ ಬುಟ್ಟಿ, ದಪ್ಪ ಐತಿ, ಅದಕ್ಕ ತಗೊಂಡಿ. ಹಾ ನೋಡಿರ್ ಚಲೋ ಕಾಂತತ್, ಒಟ್ಟ ದಪ್ಪ ಐತಾಳು. ಎಷ್ಟ್ ಕೊಟ್ಟೆಕಲ್ಲ ಇದಕ್ಕ? ಮುನ್ನೂರು ರೂಪಾಯಿ ಕೊಟ್ ನೀವ. ಹ್ಞೂ ಒಂದ್ ರೂಪಾಯಿ ಬಿಡ್ಲಿಲ್ಲ ನೋಡು. ಅವ ಆರ್ನೂರು ರೂಪಾಯಿ ಹೇಳಿದ್ದ, ಮತ್ತಲ್ಲೇ ಈಕಿ ತಗೊಂಡ್ಲು ಗಂಗವ್ವ. ಆಕಿ ನಾನು ಇಬ್ರು ಕೂಡ ಮುನ್ನೂರು ರೂಪಾಯಿ ರೇಟ್ ಮಾಡಿದೀವಿ. ನಾವು ಎರಡೂವರೆ ನೂರು ಅಂದಿದ್ವಿ ಬಿಡು, ಮುನ್ನೂರರ ಕೊಡ್ರಿ ಅಕ್ಕಾರ ಅಂತ ಅಂದ. ಹ್ಞೂ ಹೋದ್ರು ಹೋಗಲ್ದಂತೇಳಿ ಮತ್ತೆ ಮುನ್ನೂರು ರೂಪಾಯಿ ಕೊಟ್ಟು ತಗೊಂಡಿವಿ. ಚಲೋ ಐತೆ, ದಪ್ಪ ಕಟ್ಟೈತಿ ಬುಟ್ಟಿ, ಬೇಕಂದ್ರ ತಗೋಗ ಅದಾವ ನೋಡಿ ಇನ್ನ ಅಲ್ಲೇ ಅದಾನ ಸಂಗ್ಯಾನ ಅಂಗಡಿ ಮುಂದೆ ನಿಂತಾನ. ಹ್ಞೂ ನಾನು ತಗೋಬೇಕಿತ್ತ ಕಲ್ಲವಕ್ಕ, ನಮ್ಮ ಬುಟ್ಟಿ ಮೂರಿದ್ದುವ, ಅದ್ರಾಗ ಒಂದು ಒಡದ್ ಬಿಟ್ಟತಿ, ಯಾಡ ಆಗ್ಬಿಟ್ಟವು. ಈಗ ನೋಡ್ದ ಗಿರ್ನಿಗೆ ಹೋಗಾಕ್ ಬಿಟ್ಟಿಲ್ಲ ಹಂಗಾರ, ಒಂದ್ರದಾಗ ಬಾಂಡೆ ತುಂಬಿಟ್ಟನೆ, ಇನ್ನೊಂದ್ರಾಗ ಒಗ್ಯಾನ ತೋಸಿಟ್ಬಿಟ್ಟನಿ. ಗಿರ್ನಿಗೆ ಹೋಗಾಕ್ ಬಿಟ್ಟಿಲ್ಲ ಅಂತೇಳಿ ಡಬ್ಬ್ಯಾಗ ತಗೊಂಡ್ ಹೊಂಟ ನೋಡ್ದ ಜೋಳ. ಹೋಗಿ ಬನ್ನಿ ಗಿರ್ನಿಗೆ ತಗೋಬೇಕಿತ್ತು. ಇವ ರೊಕ್ಕ ಒಂದಿಲ್ಲ ಕಲ್ಲವಕ್ಕ. ಈಗ ಮುನ್ನೂರು ರೂಪಾಯಿ ಅಂದ್ರ ಚಲೋ ಅದಾವ ನೋಡ್ ಬುಟ್ಟಿ. ರೊಕ್ಕ ಇದ್ದಿದ್ರ ನಾನು ತಗೋತಿದ್ನಿ. ಇವ ಇದ್ದು ಇವ ಎದಕ್ಕರ ಬರ್ತಾವಂತ ಇಟ್ಕೊಂಡ್ ಕುಂತಿದ್ನಿ ನಾನು. ಆಕಿ ಜಯಕ್ಕನ ಅತ್ತೆದಾಳಲೇವ, ಮೊನ್ನೆ ಬ್ಯಾಳಿ ಬಂದಿದ್ವು, ಕೋಡ್ಲೆ ಕೊಡ್ತತ್ ನಿನಗಂತೇಳಿ ರೊಕ್ಕ ಇಸ್ಕೊಂಡು ಎಲ್ಲೆಲ್ಲಿ ಹಿಡಿಯನ್ವಲ್ರಿವ ಅತ್ತಿ ಸುಸಿ. ಹಂಗಾಗಿ ರೊಕ್ಕ ಅದೇ ಆಗ್ಬಿಟ್ಟು ನೋಡು, ಇದ್ದಿದ್ರ ಬುಟ್ಟಿ ಯಾರ ತಗೋತಿದ್ನಿ ಈಗ. ಏ ಅಂದಂಗ್ ಜಯಕ್ಕ ಅಂದ್ಬಿಟ್ಲೆ ನೆನಪಾತ. ಅಲ್ಲ ಕಲೋಕ, ನಿಮ್ ಹೊಲಕ್ಕೇನೋ ಹರ್ಯಾಕ್ ಬಂದಿದ್ಲಂತಲ್ಲ ಆಕಿ ಬದ್ನಿಕಾಯಿ ಹರ್ಯಾಕ, ನೀ ಕೊಟ್ಟು ಗುಟ್ಲೆ ಕೊಡ್ತಾನಂದಾಳೆ, ನೀ ಕೊಟ್ಟಿ ನಂಗ ರೊಕ್ಕ? ಇನ್ನ ಕೊಟ್ಟಿಲ್ಲ ಆಕಿಗೆ? ಯಾರಿಗೆ? ಜಯಕ್ಕಗ? ಇವ ಕೊಟ್ಟ ನೀವ, ನಾನು ಮರನೇ ದಿನಾನ ಕೊಟ್ಟನಿ. ಹ್ಞೂ ಅವತ್ತ ಪಟ್ಟಿ ತಂದಿದ್ದಿಲ್ಲ ನನ್ನ ಗಂಡ ಬದ್ನಿಕಾಯ್ದು, ಮರನೇ ದಿನ ಹೋಗಿ ಪಟ್ಟಿ ರೊಕ್ಕ ಇಸ್ಕೊಂಬಂದ, ಅವತ್ತ ಕೊಟ್ಟನ್ವ ಆಕಿಗೆ ಮುನ್ನೂರು ರೂಪಾಯಿ. ಅಯ್ಯೋ ಕೊಟ್ಟಿ ಏನೋ ಕಲೋಕ ನೀನು? ಅಲ್ಲ ನೀ ಕೊಟ್ಟು ಗುಟ್ಲೆ ಕೊಡ್ತಾನಂತ ಹೇಳಿದ್ಲು ನನಗೆ ಜಯಕ್ಕ, ಕೊಟ್ಟೆ ಇಲ್ಲ ನೋಡ್ ನನಗಕಿ. ಇಲ್ವಾ ನಾ ಕೊಟ್ಟನಿ, ಆಕಿ ಎದಕ್ಕ ಹರ್ಕಾತೈತ್ ನನಗ ಅರ್ಜೆಂಟ್ ಕೋಡ್ ಅಂತ ಅವತ್ತ ಬಂದಿದ್ಲಕಿ. ನಾನು ನಾಳೆ ಕೊಡ್ತೇನೆ ತಗೋ ಅಂದಿದ್ನೆ, ಮತ್ತ ಮನಿ ಮಠ ಕೇಳಾಕ್ ಬಂದಾಳೇನಂತ ಹೇಳಿ ನನ್ ಗಂಡ ರೊಕ್ಕ ತಂದ್ಗುಟ್ಲೆ ಕೊಟ್ಟ ಬನ್ನಿವ ನಾ ಮನಿಗೆ ಹೋಗಕಿಗೆ. ಹೌದನ? ಇವ ತಡಿವ, ನನಗೂ ಬುಟ್ಟಿ ಹರ್ಕಾತೈತಂಗಾರೀಗ. ಅವ ಬುಟ್ಟಿ ಮಾರಾವ ಇದ್ರ ಈಗ ಜಯಕ್ಕನ ಮನಿಗೆ ಹೋಗಿ ರೊಕ್ಕ ಇಸ್ಕೊಂಡು ಆ ಬುಟ್ಟಿ ಮಾರಾವನಂತೆ ಹೋಗಿ ನಾನು ಒಂದ್ ಬುಟ್ಟಿ ತಗೊಂಡ ಬಿಡ್ತೇನೆ. ಹ್ಮ್ ಆತು ಬರ ಸುನಂದ, ಹೊಕ್ಕಂತ ತಡಿವ, ನನ್ ಗಂಡ ಹೊಲದಿಂತ್ರ ಬರ್ತಾನ. ನಾ ರೊಟ್ಟಿ ಬೇರೆ ಮಾಡಿಲ್ಲ, ಇನ್ನ ಅನ್ನ ಪಲ್ಯ ಆಟ ಮಾಡಿಟ್ ಬಂದನಿ. ಇವ ನನ್ ಗಂಡಗ ರೊಟ್ಟಿ ಬೇಕು, ಇನ್ನ ಯಾಕೆ ಮಾಡಿಲ್ಲ ಅಂತ ಬೇದಾಡ್ಕೊಂತ ನಿಂದಿರ್ತಾನು. ನನಗೂ ಹೊತ್ತಾಗೈತಿ, ಹೊಕ್ಕನ್ ತಗೋರ್ವ ನಾನು. ಹೂನಕ ಲೋಕ ನಾನು ಹೊಕ್ಕನಿ, ಮತ್ ಬುಟ್ಟಿ ಮಾರ ಹೋದ್ಗಿದಾನ, ಲಗುನ ಹೊಕ್ಕನ್, ನಂದು ಅರ್ಜೆಂಟ್ ಐತಿ.
ಹೊತ್ತು ಇಷ್ಟೊತ್ತಾಗೈತಿ, ನಮ್ಮ ಅತ್ತಿಗೆ ಹೊಟ್ಟೆ ಹಸಿರ್ತತಿ, ಏನಾರ ಕೊಡಬೇಕಾಗಿ ತಿನ್ನಾಕ ಅನ್ನೋದು ಖಬರಿಲ್ಲ ನೋಡ್ ನನ್ ಸೊಸಿಗೆ. ಆ ಮುದಿಕ್ ಮನುಷ್ಯ ಅದಾಳ ಮನ್ಯಾಗ, ಆಕಿಗೆ ಎಳೆ ಕೆಳಕ ಹೊಟ್ಟೆ ಹಸಿತಿರ್ತತಿ, ಏನಾರ ತಿನ್ನಾಕ ಕೊಡ್ಬೇಕು, ಕುಡಿಯಾಕ ಕೊಡ್ಬೇಕು, ಜೋಪಾನ್ ಮಾಡ್ಬೇಕು ಅನ್ನೋದಿಲ್ಲ. ಇಲ್ಲ ಯವ್ವ, ಇಲ್ಲ ಇಲ್ಲ, ಏನ್ ಮಾಡೋದು? ಮುದಿಕ್ ಮನುಷ್ಯರಿಗೆ ಕಾಲಲ್ಲ ಯವ್ವ, ಇದು ಕಾಲಲ್ಲ. ಜಯಿ, ಏ ಜಯಿ, ಹೊಟ್ಟೆ ಹಸತ್, ಊಟಕ್ಕೆ ಹಚ್ಕೊಂಬಾರ್ಲೇ, ರೊಟ್ಟಿ ಹಚ್ಕೊಂಬಾ. ಏ ಜಯಿ, ನಿನ್ನ ಕರೆಯಾಕತ್ತಾನಿ, ಕೇಳ್ಸಾಕತ್ತತನ? ಹೂನು ಇಲ್ಲ, ಹೂನು ಇಲ್ಲ, ಹಾನು ಇಲ್ಲ, ಯಾಕ ಮರ್ಯಾದಿಲ್ಲ ನನಗ? ಒದ್ರಾಕತ್ತಾನಿಲ್ಲೇ.
ಯವ್ವ ಯವ್ವ, ಚಲೋ ಆತ್ ನೋಡಿವ. ವಟ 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 ಮುದುಕಿದ್ ಇಟ್ಟೊತನ ಎಲ್ಲೇ ಹೋಗಿತ್ತು, ಮನಿ ತಣ್ಣಗೈತು. ಬಂತಿ ನೋಡ್ ವಟ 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 ವಟ. ಹ್ಞೂ ಹಾ ಅನ್ನ ಕುಟಿ ಏನ್ ಕೊಡುದಿಲ್ಲ ನೋಡ್ ನನಗ, ತಾನ ಒದರ್ತತಿ ಒಂದಳತಿ. ಅತ್ತಿಯಾರ ಹ್ಞೂ ರೀ, ಕೇಳೇತಿ, ತರಾಕತ್ತನಿ.
ಕೇಳೇತೆ, ಇನ್ನ ಒಂದ್ ಇಪ್ಪತ್ತು ಸತ ಒದರ್ಸ್ಕೊತಾಳ ಅಂತ ಮಾಡಿದ್ ನಾನು. ಹ್ಮ್ ಕೇಳಿರ ಲಗುನ ತಗೊಂಬಾ ರೊಟ್ಟಿ ಹಚ್ಕೊಂಡು.
ತಗೋರಿ ಅತ್ತಿಯಾರ, ಊಟಕ್ಕ ಊಟ ಮಾಡ್ರಿ.
ಏನ್ಲೇ ಇದು? ನಾ ಏನ್ ತರಾಕ್ ಹೇಳಿ ನಿನಗ, ನೀ ಏನ್ ತಂದಿ? ನಾನು ರೊಟ್ಟಿ ತರಾಕ್ ಹೇಳಿದ್ನಿ, ನೀ ಅನ್ನ ಸಾರು ನೀಡ್ಕೊಂಡ್ ಬಂದಿಯಲ್ಲ.
ಅತ್ತಿಯಾರ, ರೊಟ್ಟಿ ಹಿಟ್ಟು ಖಾಲಿ ಆಗೈತಿ, ರೊಟ್ಟಿ ಮಾಡಿಲ್ಲ, ಅನ್ನ ಸಾರು ಊಟ ಮಾಡೇನಿ, ಇದನ್ ತಿನ್ರಿ. ಈಗ ಹೋಗಿ ಹಾಕಸ್ಕೊಂಡ್ ಬರ್ತಾನಂತ ಹಿಂದಾಗಡೆ.
ಹ್ಮ್ ಇದು ನಂದು ಕಲ್ತಿ ನೋಡು, ಏನಾರ ಹೇಳಿದ್ಬಿಟ್ಟೆ ಅದು ಇಲ್ಲ ಇದು ಇಲ್ಲ, ಅದಾಗೈತಿ ಇದಾಗೈತಿ, ಬರೇ ಪುರಾಣನ ಹೇಳ್ತಿ. ಒಂದ್ ದಿನಾರ ನೆಟ್ಟಗ ನನ್ನ ಕೂಳ್ ಮಾಡಿ ಹಾಕಿದ್ದು ನೀನು ಕೇಳ ಬ್ಯಾಡ. ಯವ್ವ ಯವ್ವ, ನಿನ್ನ ಕೈಯಾಗ ಏಗುದೈತಲ್ಲ, ಮುದಿಕ್ ಮನುಷ್ಯಾಳ್ ನಾನು, ಚಂದಗೆ ಉಂಡ್ರೆ ಚಂದಗೆ ಇರ್ತೇನೆ. ನನ್ನ ಮೊದ್ಲ ಚಂದಗೆ ಹೊಟ್ಟಿ ಕೂಳ್ ಹೋಗುದಿಲ್ಲ ಅಂತಾದ್ರಾಗ ಮಾಡುದು ಎರಡ್ ಮೂರ್ ಊಟ, ಆ ಊಟಾನು ಚಂದಗೆ ಕೊಡುದಿಲ್ಲ. ಏನ್ ಗತಿ ಬಂತ ಯವ್ವ ಇದು?
ಯವ್ವ ಯವ್ವ, ಯಾ ಬಾಯ್ಲಿ ಅಂತಿದ್ದಾಳೆ ಯವ್ವ ಈಕೆ, ಚಂದಗೆ ಕೂಳ್ ಹೋಗುದಿಲ್ಲಂತ. ಚನ್ನಿ ಮಠ ಮುಂಜಾನಿಂದ ಸಂಜೆ ಮಠ ಬರೀ ತಿನ್ನು ಚಿಂತ್ಯಾಗ ಇರ್ತಾಳ. ಅವಾಗೇನ್ ತಿನ್ಲಿ, ಇವಾಗೇನ್ ತಿನ್ಲಿ, ಮುಂಜಾನೆ ಊಟಕ್ಕೇನು, ಸಂಜೆ ಊಟಕ್ಕೇನು, ಆ, ಮಧ್ಯಾಹ್ನ ಊಟಕ್ಕೇನು, ರಾತ್ರಿ ಊಟಕ್ಕೇನು, ಅದನ್ನ ಮಾಡ್ಲಿ ಇದನ್ನ ಮಾಡ್ಲಿ, ಅದನ್ನ ತಿನ್ನುವಂಗಾಗೈತಿ ಇದನ್ನ ತಿನ್ನುವಂಗಾಗೈತಂತ ಬರೀ ತಿನ್ನು ಚಿಂತ್ಯಾಗ ಇರ್ತಾಳು, ತಿಂದ ತಿಂತಾಳು. ಮತ್ ಯಾ ಬಾಯ್ಲಿ ಅಂತಿದ್ದಿತ್ತ ಬಾಯಿ ಮುದುಕಿ ಕೂಳ್ ಹೋಗುದಿಲ್ಲ ನೆಟ್ಟಗ ಅಂತ ಹೇಳಿ.
ಏನಂದೆ ಜಯಿ? ಆ ಏನೋ ವಟ ವಟ ಚಲೋ ಮಾಡಿದಿಲ್ಲ, ಗುಲು ಗುಲು ಗುಲುಗುಣೇಶ್ವರಿ ಅಲ್ಲೇ ಗುಲು ಗುಲು ಅಂತ ನೋಡು. ಅದೆಲ್ಲ ಬಿಡು, ಏನ್ಲೇ ನಿನ್ ಅವತಾರ ಇದು? ಏನೋ ಜೋಳಿಗೆ ಹೆಂಗ್ ಸಿಗಾಕೊಂಡ್ ನಿಂತಿಯಲ್ಲ, ಏನಿದು? ಸೀರೆ ಎಲ್ಲಿತ್ ನಿಂದು? ಏನ್ ಹಾಕೊಂಡಿದನ?
ಅತ್ಯಾರ, ಇದಕ್ಕ ನೈಟಿ ಅಂತಾರ್ರಿ, ನೋಡಿಲ್ಲನ್ರಿ ನೀವೆಲ್ಲಾರು ಹಾಕೋತಾರ್ರಿ ಊರಾಗ. ಏನ್ ನೋಡೇ ಇಲ್ಲಪ್ಪ ಅನ್ನರಂಗ್ ಮಾತಾಡ್ತಿರಲ್ಲ. ಇದು ನೈಟಿ ರೀ, ಹೊಸ ತಗೊಂಡೆ ನಾನ, ಅದಕ್ಕ ಹಾಕೊಂಡೇನ್ರಿ ಇವತ್ತ.
ನನಗ್ ಗೊತ್ತೈತ್ಲೆ ನೈಂಟಿ ಅಂತ ಹೇಳಿ, ನನಗ್ ಗೊತ್ತೈತಿ, ನೋಡೇ ನಾನು. ಎಲ್ಲಾರು ಬಗಬಂಡಿಗತೆ ಸಿಗಾಕೊಂಡ್ ನಿಂದಿರ್ತಾರ. ಇವ ಇವ ಎಲ್ಲ ಅದ್ನ ಮಾಡಾಕತ್ತಾರ ನೋಡು. ಆ ನೀ ಎದಕ್ ಹಾಕೊಂಡಿ ಅಂತ ನಾನು? ನೆಟ್ಟಗ ಸೀರೆ ಉಟ್ಕೋದ್ ಬಿಟ್ಟ ಇದನ್ ಯಾಕೆ ಹಾಕೊಂಡಿಲೇ?
ಅತ್ಯಾರ, ದಿನಾ ಒಂದಕ್ಕೂ ಸೀರಿ ಬ್ಯಾಸರ ಆಗೈತ್ರಿ ನನಗ. ಅತ್ತಾಗ ಸಿಗಸ್ಕೋ ಇತ್ತಾಗ ಸಿಗಸ್ಕೋ, ಸೆರಗ್ ಬಿತ್ತ ಅದಾತ ಇದಾತ ಅಂತೇಳಿ ಸಾಕ್ ಸಾಕಾಗ್ ಹೋಗೈತ್ರಿ. ಗಾವ್ ಆಗುದಿಲ್ರಿ ವ್ಯವಹಾರ ಮಾಡಾಕ. ಇದು ನೋಡ್ರಿ ಎಷ್ಟ್ ಚಂದ ಎಷ್ಟ್ ಗಾವ್ ಐತಿ ಗೊತ್ತನ್ರಿ ಅತ್ಯಾರ. ಇದು ಬಾರಿ ಅಂತೂ ಪಟ ಪಟ ಮಾಡ್ಬೋದ್ರಿ, ಬಾರಿ ಗಾವ್ ಐತ್ರಿ, ಗಾಳಿನೂ ಆಡ್ತತಿ, ಮಸ್ತ್ ಗಾವ್ ಆಗೈತ್ರಿ. ನಾನಂತ್ರಿ ಇನ್ ಮ್ಯಾಲಿಂತ್ರ ಈ ನೈಟಿನ ಹಾಕೋತನ್ರಿ.
ಏನು ಈ ಬಗಬಂಡಿ ಸಿಗಿಸ್ಕೊಂಡ್ ಅಡ್ಡಾಡ್ತೀಯ? ಯವ್ವ ಯವ್ವ, ಏನ್ ಬಂದತ್ಲೆ ನಿನಗ? ಮಾನ ಮರ್ಯಾದಿ ಎಲ್ಲಾ ತೆಗ್ಯಾಕ್ ನಿಂತಿ ನೋಡು. ಎದಕ್ ಬೇಕಾಗೈತ್ಲೆ? ಏಟೆ ಏಟು ಚಂದಾಗಿಲ್ಲದ ಕಳಿಯು, ಮೊದ್ಲ ಕಾಲದ ಸೀರೆ ಉಟ್ಕೋಗ.
ಅವ್ ಯಾವ ಮಾಡ್ತಾವಂತ ಈಕಿ ಮಾಡ್ತಾಳಂತ. ಊರು ಬಿಡಾಡಿ ಅಲ್ಲಿ ಈ ವಯಸ್ಸಿನ್ಯಾಗ ಈ ನೈಟಿ ಹಾಕೊಂಡ್ ನಿಂದ್ರದ್ ಬೇಕಾ ನಿನಗ? ಆ ಬೇಕಾ ನಿನಗಿದ?
ಅತ್ತಿಯರ ಈ ಮಾತು ಅನ್ಬೇಡ್ರಿ ನೀವು. ಏನ್ ವಯಸ್ಸಾಗೈತ್ರಿ ನನಗ ಮಹಾ? ನಿಮಗ ಮುಂಜಾನ್ಯಾಗ ನಾನು ವಯಸ್ಸಾಗೈತ್ರಿ ಅತ್ತಿಯರ ನಿಮಗ ಅಂದಿದ್ದಕ್ಕ ನನಗೇನ್ ವಯಸ್ಸಾಗೈತ್ಲಿ, ಇನ್ನ ಸಣ್ಣಾಕೆದನ್ ನಾನು ಅಂದ್ರಿ. ಮತ್ತ ನಿಮ್ಮಟ್ಟ ವಯಸ್ಸಾಗೈತನ್ರಿ ನನಗ? ನಿಮ್ಗಿಂತ ಸಣ್ಣಾಕಿ ಹೌದಿಲ್ರಿ ನಾನು? ಅಂದ್ರ ನನಗ್ ವಯಸ್ಸಾಗಿಲ್ಲ ಹೌದಿಲ್ರಿ ಅತ್ತಿಯರ? ಏನ್ ದೊಡ್ಡ ಮುದಿಕಾಗಿ ಏನಪ್ಪಾ ತಲ್ಯಾನ್ ಕೂದಲೆಲ್ಲ ಬೆಳಗಾಗ್ಯಾವು, ಈಗ ನೈಟಿ ಹಾಕೊಂಡ್ ನಿಂತು ನನ್ನ ರಂಗ್ ಮಾಡ್ತಿರಲ್ರಿ ಅತ್ತಿಯರ? ಸಣ್ಣಾಕೆದನ್ರಿ ನಾ ಇನ್ನ, ನಾ ಹಾಕೊಂಡ್ರಿ ಏನ್ ಆಗುದಿಲ್ಲಲ್ರಿ. ಅಷ್ಟಕ್ಕೂ ಎಲ್ಲಾರು ನನಗ ಜಯಕ್ಕ ಎಷ್ಟ್ ಚಂದ ಆಗೈತೆ ನೈಟಿ, ಎಷ್ಟ್ ಚಂದ ಆಗೈತೆ ನೈಟಿ ಅಂತ ಎಲ್ಲಾರು ಚಂದ ಆಗೈತೆ ಅಂದಾರ್ರಿ. ಒಬ್ರು ಚಂದ ಆಗಿಲ್ಲ ಅಂದಿಲ್ರಿ. ನೀವ ನೋಡ್ರಿ ಫಸ್ಟ್ ಅನ್ನಕತ್ತಿದ್ ಚಂದ ಆಗಿಲ್ಲ ಅಂತೇಳಿ. ಅಂದ್ರೆ ನಿಮ್ ಕಣ್ಣಾಗ ಏನ ದೋಷ ಐತ್ರಿ ಅತ್ಯಾರ, ತೋರ್ಸ್ಕೊಂಡ್ ಬರ್ರಿ ಇನ್ನೊಮ್ಮೆ. ಚಸ್ಮಾರ ಏನಾರ ಬದಲ್ ಮಾಡ್ತಾರ ನೋಡಿ, ಬದಲ್ ಮಾಡಿಸ್ಕೊಂಡ್ ಬರ್ರಿ. ಎಂತೆಂತಾರ ನೈಟಿ ಹಾಕೊಂಡ್ ನಿಂದಿರ್ತಾರು, ನಾ ಹಾಕೊಂಡಿದ್ದಕ್ ಹಿಂಗ ಅಂತೀರಿ ಅತ್ಯಾರ. ನಾನು ಹಾಕೊಳಕರಿಪ, ನನಗ ಇದ ಗಾವಕತಿ ನೈಟಿನ ಹಾರೆ ಮಾಡಾಕ ಎಂತ ಚಲೋ ಆಕತಿ, ಪಟ ಪಟ ಹಾರೆ ಮಾಡಿ ಮುಗಿಸ್ಬೋದು ಈ ನೈಟಿ ಹಾಕೊಂಡ್ರ.
ಜಯಕ್ಕ ಜಯಕ್ಕ
ಯಾವೇಕೆ ಯಾಕೆ ಹಿತ್ತಲ್ದಾಗ ನಿಂತ್ಕೊಂಡು ಜಯಕ್ಕ ಜಯಕ್ಕ ಅಂತ ಒದರಾಕಿ.
ಏ ಜಯಕ್ಕ ಹಿತ್ತಲ್ದಾಗ ಬಾರ ಯವ್ವ, ಒದ್ರಾಕತನ್ ಕೇಳವಲ್ದನ ನಿನಗ? ಬಾ ಒಂದಿಟ್ ಹೊರಗ. ಏ ಜಯಕ್ಕ ಬಾರ ಹೊರಗ.
ಅಯ್ಯಯ್ಯ ಯಾವೇಕಿ ಓನು ಮಠ ಪುರ್ಸೊತ್ತಿಲ್ಲ ಈಕಿಗೆ, ಹೆಂಗ ಒಂದ ಸೌನ ಒದರ್ತಾಳ. ಬನ್ನಿ ಬನ್ನಿ ಬರಾಕತ್ತನಿ.
ಎಟ್ಟ ತಯ್ಯವ ಹಿತ್ಲಕ್ ಬರಾಕ ಲಗುನ ಬಾ.
ಬರಾಕರ ಟೇಮ್ ಕೊಡ ಇವ ಬರಾಕತ್ತನಿ.
ಜಯಕ್ಕ ಬಂದೆನ?
ಏ ಬನ್ನಿ. ಅಯ್ಯೋ ಈ ಬೆಂಡ್ಲಿ ಬಂದಾಳನ ಸುನಂದ, ಇವ ರೊಕ್ಕ ಕೇಳಾಕ ಬಂದಾಳನ ಈಕಿ. ಏನ್ ಹೇಳಿ ಈಕಿ ಈಗ? ಇವ ಇದ್ರ ಮುನ್ನೂರು ರೂಪಾಯಿ ಕೊಡಾಕ ಮುಹೂರ್ತನ ಕೂಡಿ ಬರವಲ್ದ ನೋಡು. ಏನ್ ಮಾಡ್ಲಿ ಇವ ಈಗ? ಈ ಬಿಡಾಡಬೇಕು ಬಾಯ್ ಮಾಡ್ಕೊಂತ ನಿಂತ ಬಿಡ್ತಾಳ. ಮೊನ್ನೆ ಎರಡ ದಿನ ಬಿಟ್ಟು ಕೊಡ್ತಾನೆ ಅಂದಿದ್ನಿ, ಈಗ ಏನ್ ಹೇಳಿ ಕಳಿಸ್ಲಿಕ್ಕಿಗೆ?
ಜಯಕ್ಕ ಎಷ್ಟೊತ್ತಾತೇವ ನಾ ಹಿತ್ತಲ್ದಾಗ ನಿಂತ್ಕೊಂಡು ಜಯಕ್ಕ ಜಯಕ್ಕ ಅಂತ ಒದ್ರಾಕತ್ತೆ, ಎಲ್ಲೆಲ್ಲಿ ಬರುವಲ್ಲಿವ?
ಅಯ್ಯ ಬರಾಕತ್ತಾನೆ ಸುನಂದ, ಬರಾಕರ ಟೇಮ್ ಬ್ಯಾಡನ. ಅಡಿಗೆ ಮನ್ಯಾಗಿದ್ನಿ ಇವ ನಾನು, ಗೊತ್ತಾಗ್ಲಿಲ್ಲ ನನಗೆ ಯಾರು ಒದ್ರಾಕತ್ತಾರ ಅಂತೇಳಿ. ನೀನ ಒದ್ರದಕ್ಕೆ ಬಾರ ಸುನಂದ, ಬಾ ಒಳಗ್ ಬಾ.
ಇವ ಜಯಕ್ಕ ಒಳಗ್ ಬರಾಕದು ಟೇಮ್ ಇಲ್ಲಿಗ. ಅಲ್ಲಿ ಇವನ ಬುಟ್ಟಿ ಅವ್ನ ನಿಂದರ್ಸ್ ಬಂದ ನೀವ ಸಂಗ್ಯಾನ ಅಂಗಡಿ ಬಾಕಲ್ದಾಗ. ನಾ ಹೋಗಿ ಬುಟ್ಟಿ ತಗೋಬೇಕೀಗ, ಅದಕ್ಕ ರೊಕ್ಕ ಕೊಡ ಮುನ್ನೂರು ರೂಪಾಯಿ.
ಹಾ ಹೌದಾ ಸುನಂದ, ನಿನ್ ಮುನ್ನೂರು ರೂಪಾಯಿ ಕೊಡ್ಬೇಕು ನೆನಪೈತ್ ನನಗ. ಹಾ ಇವ ಈಗ ಇಲ್ಲಲ್ಲ, ಅಲ್ಲ ನೀ ಬುಟ್ಟಿ ಅವ್ನ ನಿಂದ್ರಸ್ ಬಂದ ನೀ ಅರ್ಜೆಂಟ್ ಕೊಡಂದ್ರ ಹೆಂಗ್ ಕೊಡ್ಲೇವ ನಾನು? ಮೊದ್ಲ ಹೇಳ್ಬಾರ್ದನ ನಿನಗ? ನಾ ನನಗ ಬುಟ್ಟಿ ತಗೋದೈತ್ವಾ ಅಂತ ಹೇಳಂದ್ರ ಇದ್ರ ನಾ ಏನಾರ ಸಜ್ಜ ಮಾಡ್ತಿದ್ನಿ ಹಂಗಾರ. ಈಗ ಇಲ್ಲವ ನನ್ನ ಕಡೆ, ಈಗ ಯಾರ್ದಾರಂತೆ ಕಿಸ್ಕೊಂಡು ತಗೋಗ, ಕೊಡ್ತಾನಂತ ನಾ ನಿನಗ, ನಾಳೆ ಕೊಡ್ತಾನಂತ.
ಅಲ್ಲ ಜಯಕ್ಕ ಯಾರ್ ಕೊಡ್ಬೇಕ ಇವ ನನಗೀಗ? ಇವ ಯಾರಂತೆ ಕೇಳುದಿಲ್ವಾ ನಾನು? ಕೇಳಿದ್ ಗುಟ್ಲೆ ಯಾರು ಕೊಡುದಿಲ್ಲ. ಇವ ಒಲಿವ ನೀನ ಕೊಡ್ವಾ ಜಯಕ್ಕ, ನೀನ ಯಾರ್ದಾರಂತೆ ಕಿಸುದ್ ಕೊಡು, ನೀ ಅವ್ರಿಗೆ ಕೊಟ್ಟುಕೊಳ್ಳುವಂತೆ.
ಎಲ್ಲ ಸುನಂದ ನಿಂತ ಕಾಲಿನ ಮ್ಯಾಲ ಅರ್ಜೆಂಟ್ ಐತಿ ಯಾರ್ದಾರಂತೆ ಕಿಸದ್ ಕೊಡಂದ್ರ ಯಾರ್ ಕೊಡ್ಬೇಕ ಇವ ನನಗ? ಇಲ್ಲ ಇವ ಯಾರು ಕೊಡುದಿಲ್ಲ. ಈಗ ಮೊದ್ಲಿನ ಕಾಲಿಲ್ಲ ಇವ, ಕೇಳಿದ್ ಗುಟ್ಲೆ ಕೊಟ್ಟೆ ಆಡುದಿಲ್ಲ ಈಗ. ಇಲ್ಲ ಇವ ನನ್ನಂತೆ ಇದ್ದಿದ್ರ ಕೊಟ್ಟ ಬಿಡ್ತಿದ್ನಿ ನಾನು. ಇಲ್ಲಂಗಾರ ಈಗ ಏನ್ ಮಾಡ್ಲಿ ನಾನು?
ಹೋಗ ಇವ ಜಯಕ್ಕ, ನೀ ಏನ್ ಬಂದಾಗ ಇದ ಮಾತ ಹೇಳ್ತೀವ ಇಲ್ಲ ಅಂತೇಳಿ. ಅಲ್ಲ ನೀ ಏನ್ ಅಂದಿದ್ದಿ? ಕಲ್ಲವ್ವ ಕೊಟ್ಟು ಗುಟ್ಲೆ ಕೊಡ್ತಾನ ಅಂದಿದ್ದಿಲ್ಲ ನೀ ಕಲ್ಲವಕ್ಕ? ಆಕೆ ನಿನಗ ಮೊನ್ನೆ ಕೊಟ್ಟಾಳಂತ ಮುನ್ನೂರು ರೂಪಾಯಿ ಪಗಾರ. ಮತ್ತ ಅವಾಗ ಕೊಡ್ತಾನಂದಾಕಿ ಕೊಡ್ಲಿಲ್ಲ ಹಂಗಾರ. ಈಗ ನೋಡಿದ್ರಿ ಇಲ್ಲ ಅನ್ನಕತ್ತಿ, ಮತ್ತೆ ಯಾವಾಗ ಕೊಡ್ತಿ ನೀನು?
ಏ ಇಲ್ಲ ಸುನಂದ, ಕೊಟ್ಬಿಟ್ಲಿ ನಿನಗ ಕೊಡ್ಬೇಕಂತ ಇಟ್ಕೊಂಡಿದ್ನಿ. ಇವಾ ಏನ್ ಮಾಡ್ಲಿ, ನೈಟಿ ತಗೊಂಡ್ಬಿಟ್ನಿ ಹಂಗಾರ. ಆಕಿ ರೂಪ ಆಗ್ಬೇಕಿ ಬಿಡ್ಲೇ ಇಲ್ವಾ. ನಾನು ಹಂಗ ಅಲ್ಲಿ ಹಾದ್ ಬರಾಕತ್ತಿದ್ನಿ, ನೈಟಿ ತೋರ್ಸಾಕತ್ಲು ಜಯಕ ಚಲೋ ಬಂದ ನೋಡ್ ಅಂತೇಳಿ. ನಾನು ನೋಡಿ ರಾತಡಿ ತಗೋದ್ ಬ್ಯಾಡ ಅಂತ ಹಂಗ ನೋಡಿನಿ. ಆಕಿ ತಗೊಳಬೇಕ ತಗೊಳಬೇಕ ಅಂತೇಳಿ ಅಗದಿ ಇದನ್ ಮಾಡಾಕತ್ಲವ. ಮತ್ತಿನ್ನ ಓಣೆ ಅಂತ ಹೋದಲ್ಲೇ ತಗೋಲಿಲ್ಲ ಅಂದ್ರೆ ತಗೋಲಿಲ್ಲ ನೋಡು ಅಂತಾಳ ಅಂತೇಳಿ ಎರಡ್ ನೈಟಿ ತಗೊಂಡ್ಬಿಟ್ನಿ. ಅದ್ ಐದ್ನೂರ್ ರೂಪಾಯಿ ಕೊಟ್ ಕೊಟ್ಟು ಹ್ಮ್.
ದೀಡ್ನೂರು ರೂಪಾಯಿ ಒಂದು ಎರಡು ತಗೊಂಡು ಮುನ್ನೂರು ರೂಪಾಯಿ ಹಾಕಿ ಕೊಟ್ಬಿಟ್ನಿ ಹಂಗಾರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.